Audio Jungle.
ಇರ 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 ಇರ್ರಿ ಅಲ್ಲೇ. ಏನೇನು ಮಾಡಿದ್ದೀರಾ ಮೇಡಮ್ ಇವತ್ತು ವಿಶೇಷವಾಗಿ, ವಿಶೇಷ ಪೂಜೆ ಅಂತ?
ನಾವು ಯಾವಾಗೂ ಮಾಲೆ ಹಾಕೊಂಡು ಬರ್ತಿದ್ದೋ. ನಮ್ಮ ಹುಡುಗಿ ಸರಿ ಮಾಲೆ ಬೇಡ, ಅಭಿಷೇಕಕ್ಕೆ ಹೋಗೋಣ ಬಾ ಅಂದರು. ಅಭಿಷೇಕ ಬಂದ್ವಿ. ಅಭಿಷೇಕಕ್ಕೆ ತುಂಬ ಒಳ್ಳೇದಾಯಿತು ನಮಗೆ. ಕಣ್ಣು ತುಂಬ್ಕೊಳೋವಷ್ಟು ಆನಂದ ಆಯಿತು ಸರ್ ನಮಗೆ.
ಮತ್ತೆ ವಿಶೇಷವಾಗಿ ಬೇರೆ ಇಲ್ಲಿ ಏನೇನು ನಿಮಗೆ ಸವಲತ್ತು ಸಿಕ್ತಿ ಇವತ್ತು?
ಎಲ್ಲ ಸಿಕ್ಕಿದೆ, ಅನುಕೂಲ ಸಿಕ್ಕಿದೆ, ತುಂಬ ಅನುಕೂಲ ಸಿಕ್ಕಿದೆ.
ಧನ್ಯ ಮೇಡಮ್. ಇವತ್ತು ಎಲ್ಲ ನಿಮ್ಮ ಸ್ನೇಹಿತರು ಎಲ್ಲ ಎಲ್ಲ ಅಕ್ಕ ತಂಗಿದಿರು ಆ ಥರ ಒಂದು ಕುಟುಂಬದ ಹಾಗೆ ಬಂದಿದ್ದೀರಾ, ಏನು ಹೇಳ್ತೀರಾ?
ತುಂಬ ಖುಷಿ ಆಯಿತು ನಮಗೆ. ಶೈಲಜಮ್ಮ ಅವ್ರು ಹೇಳಿದರು, ಈ ಥರ ಹೋಗಿ ಬರೋಣ ಬನ್ನಿ ಅಂತ. ನಮಗೂ ಗೊತ್ತಿರಲಿಲ್ಲ, ತಿಳ್ಕೊಂಡು ಹೋದ್ವಿ. ತುಂಬ ಖುಷಿ ಆಯಿತು. ಅಮ್ಮನ ಸನ್ನಿಧಾನ ಒಳಗಡೆನೆ ಹೋದ್ವಿ, ಅಮ್ಮನ ಸುತ್ತ ಸುತ್ತಾಕೊಂಡೇ ಬಂದ್ವಿ. ತುಂಬ ಖುಷಿ ಆಯಿತು. ಅಷ್ಟು ಹತ್ರದಿಂದ ನೋಡಿದ್ದು ಇವತ್ತೇ. ನಮ್ಮ ಜನ್ಮ ಪಾವನವಾಯಿತು.
ಧನ್ಯವಾದಗಳು ಮೇಡಮ್. ನೀವು ಇವತ್ತು ಒಂದು ವಿಶೇಷವಾಗಿ ಒಂದು ದೇವರ ದರ್ಶನಕ್ಕೆ ಬಂದಿದ್ದೀರಾ, ಏನು ಹೇಳ್ತೀರಾ?
ಅಮ್ಮನ್ನ ನೋಡಿ ತುಂಬ ಖುಷಿ ಆಯಿತು. ನಾನು 20 ವರ್ಷದಿಂದ ಬರ್ತಾ ಇದ್ದೀನಿ. ಮೊದಲು 3 ಸರ್ತಿ ಸುತ್ತಿದ್ದೆ ಅಷ್ಟೇ. ಈಗ ಈ ಸರಿ ಬಂದು ತುಂಬ ತುಂಬ ಚೆನ್ನಾಗಿ ಅಮ್ಮನ ದರ್ಶನ ಆಯಿತು ನಮಗೆ. ತುಂಬ ಖುಷಿಯಾಗಿದೆ. ಆರಾಮಾಗಿ ಹೋಗಿ ಆರಾಮಾಗಿ ಬರ್ತಾ ಇದ್ದೀವಿ. ಆದರೂ ಆ ಅಮ್ಮನ ನೋಡಿ ಇವತ್ತು ನನಗೆ ತುಂಬಾ ಸಂತೋಷನೂ ಆಯಿತು.
ನಿಮ್ಮನ್ನ ಯಾರು ಕರ್ಕೊಂಬಂದ್ರು, ಏನಕ್ಕೆ, ಯಾವ ನಿಮಗೆ ಪ್ರೇರಣೆ ಯಾರು?
ಪ್ರೇರಣೆ ಶೈಲಜಾ ಮೇಡಮ್.
ಏನು ಹೇಳ್ತೀರಾ ಅವ್ರಿಗೆ?
ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ.
ಧನ್ಯವಾದಗಳು ಮೇಡಮ್. ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಬಂದಿದ್ದೀರಾ, ಏನು ಹೇಳ್ತೀರಾ? ಏನು ವಿಶೇಷ ಏನು ಇವತ್ತು?
ಅಭಿಷೇಕ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಅಭಿಷೇಕ ಮಾಡಿ, ನಮಗೆ ಮಾಲೆಗಿನ್ನ ಅಭಿಷೇಕ ಮಾಡಿಸೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಅಭಿಷೇಕ ಮಾಡಿಸಿದ್ವಿ, ಚೆನ್ನಾಗಿ ಅಭಿಷೇಕ ಆಯಿತು, ದೇವ್ರ ದರ್ಶನ ಆಯಿತು. ದೇವ್ರ ಸುತ್ತ ಸುತ್ಕೊಂಬರೋ ಇದಾಯಿತು, ತುಂಬ ಚೆನ್ನಾಗಾಯಿತು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಏನು ವಿಶೇಷ ಏನು?
ನಾವಾಗಲೇ 20 ವರ್ಷದಿಂದ ಬರ್ತಾ ಇದ್ವಿ, ಮಾಲೆ ಹಾಕೊಂಡು ಬರ್ತಾ ಇದ್ವಿ. ಈ ವರ್ಷ ನಾವು ಇಲ್ಲ, ನಾವು ಅಭಿಷೇಕದಲ್ಲೇ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಅಭಿಷೇಕ ಮಾಡಿಸಿದ್ವಿ. ಚೆನ್ನಾಗಿ ನಮಗೆ ಇದರಷ್ಟು ತುಂಬ ಸಂತೋಷ ಆಗಿದ್ದು ಬೇರೆ ಏನೂ ಇಲ್ಲ.
ನೀವು ಎಷ್ಟು ಜನ ಬಂದಿದ್ದೀರಾ? ಯಾವ ರೀತಿ ಏನೇನು?
ನಾವು ಇವಾಗ 13 ಜನ ಬಂದಿದ್ದೀವಿ. 13 ಜನನು ಇಲ್ಲಿ ಅಭಿಷೇಕ ಮಾಡಿಸಿದ್ವಿ.
ಮತ್ತು ಇವತ್ತಿನ ಈ ಕಾರ್ಯಕ್ರಮ ಹೆಂಗನ್ನಿಸ್ತು?
ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ನಮ್ಮ ಜೀವನದಲ್ಲಿ ಇದೇ ಒಂದು ಸಾರ್ಥಕತೆ ಅನ್ನಿಸ್ತು.
ಮತ್ತು ಈಗ ನೀವು ಈ ಒಂದು ಅಭಿಷೇಕ ಮಾಡಿಸಿದ್ರಿ ಅಂದರೆ ಈಗ ಬೇರೆಯವ್ರಿಗೆಲ್ಲ ಏನು ಹೇಳ್ತೀರಾ?
ಬೇರೆಯವರೆಲ್ಲ ಬಂದು ಅಭಿಷೇಕ ಮಾಡಿಸಿದ್ರೆ ತುಂಬ ಒಳ್ಳೇದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರು ಇದರಿಂದ ತುಂಬ ಒಳ್ಳೇದಾಗುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ಬಂದು ಇಲ್ಲಿ ಅಭಿಷೇಕ ಮಾಡಿಸ್ಕೊಂಡು ಹೋದ್ರೆ ತುಂಬ ಒಳ್ಳೇದು.
ನಿಮಗೆ ಮಾಲೆ ಹಾಕೊಂಬಂದ್ರೆ ಒಳ್ಳೇದು ಅನ್ಸುತ್ತಾ ಅಥವಾ ಈ ಥರ?
ಇಲ್ಲ ಇಲ್ಲ, ನಮಗೆ ಮಾಲೆ ಹಾಕೊಂಬಂದ್ರೆ ಏನು ಅಷ್ಟು ದೂರದಿಂದ ನಡ್ಕೊಂಡು ಸುತ್ತ ಜನಗಳ ಮಧ್ಯೆ ಓಡಾಡ್ಕೊಂಡು ಬರೋದಕ್ಕಿಂತ ಈ ಅಭಿಷೇಕ ಮಾಡಿ ತುಂಬ ಖುಷಿ ಪಡೋದು ತುಂಬ ಸಂತೋಷ.
ಮತ್ತು ಈಗ ಇಲ್ಲಿಗೆ ಬಂದು ಹೋಗೋದಕ್ಕೆ ಏನು ವಿಶೇಷವಾಗಿ ಏನು ಯಾವ ಥರ ಟಿಕೆಟ್ ತೊಗೋಬೇಕು, ಯಾವ ಥರ ಏನು ಅಂತ?
ಯಾವ ಥರ ಅಂದರೆ ಇಲ್ಲಿ ಅಭಿಷೇಕಕ್ಕೆ ಟಿಕೆಟ್ ತಗೋಬೇಕು. ಮತ್ತು 3 ಗಂಟೆಯಿಂದ ಅಭಿಷೇಕ ಇರುತ್ತೆ. 3 ಗಂಟೆಯಿಂದ ಅಭಿಷೇಕ ಆಗುತ್ತೆ. 6 ಗಂಟೆಗೆ ನಮಗೆ ದರ್ಶನ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ. ಬಂದು ನೋಡ್ಕೊಂಡು ಹೋದ್ರೆ ನಮಗೆ ಮನಸ್ಸು ತುಂಬ ಖುಷಿ ಆಗುತ್ತೆ.
ಧನ್ಯವಾದ ಮೇಡಮ್. ನೀವು ಎಲ್ಲಿಂದ ಬಂದಿರೋದು? ಏನು ವಿಶೇಷ?
ನಾನು ಕೆಂಗೇರಿ ಉಪನಗರದಿಂದ ಬಂದಿರೋದು. ತುಂಬ ಚೆನ್ನಾಗಾಯಿತು ದರ್ಶನ. ಹೇಳ್ಬೇಕಂದ್ರೆ ನಾನು 5 ಇಯರ್ಸಿಂದ ಬರ್ತಾ ಇದ್ದೀನಿ. ಆದ್ರೂ ಇಷ್ಟು ಚೆನ್ನಾಗಿ ದರ್ಶನ ಯಾವತ್ತೂ ಆಗಿಲ್ಲ. But I would like to thank Shailaja madam. ಈಗ ತುಂಬ ಖುಷಿ ಆಗ್ತಾ ಇದೆ. I am so happy for this. Thank you very much.
ಧನ್ಯವಾದ.